ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಉಡುಪಿಯ ಅಜೆಕಾರಿನ ಬಾಲಕೃಷ್ಣ ಕೊಲೆ ಅವರ ಕುಟುಂಬಗಳ ಮನಸ್ಸುಗಳನ್ನ ತುಂಬಾ ಘಾಸಿಗೊಳಿಸಿದೆ. ಈ ನೋವಲ್ಲೇ ಬಾಲಕೃಷ್ಣ ಕುಟುಂಬದವರು ಒಬ್ಬೊಬ್ಬರೇ ಮಾಧ್ಯಮದ ಜೊತೆ ಮಾತಾಡ್ತಾ ಇದ್ದಾರೆ, ತಮ್ಮ ದುಃಖ ತೋಡ್ಕೊಳ್ತಿದ್ದಾರೆ. ನಿನ್ನೆ ನಮ್ಮ ವಿಡಿಯೋದಲ್ಲಿ ಬಾಲಕೃಷ್ಣ ತಂದೆ ತಾಯಿ ಏನ್ ಮಾತಾಡಿದ್ರು ಅಂತ ಹೇಳಿದ್ವಿ. ಈಗ ಬಾಲಕೃಷ್ಣ ಅವರ ಚಿಕ್ಕಮ್ಮ ವನಜಾ ಅವರು ಕೂಡ ಮಾತಾಡಿದ್ದಾರೆ. ನಾನು ಮಗನಿಗಿಂತ ಜಾಸ್ತಿ ಅವನನ್ನ ಹಚ್ಕೊಂಡಿದ್ದೆ. ನನ್ನ ಮಗನ್ನ ಮರೆಯೋಕೆ ಎಂದಿಗೂ ಸಾಧ್ಯವಿಲ್ಲ. ನಮ್ಮ ಸೊಸೆ ಹೀಗೆ ಮಾಡ್ತಾಳೆ ಅನ್ನೋ ಸಣ್ಣ ಅನುಮಾನ ಕೂಡ ನನಗೆ ಇರಲಿಲ್ಲ ಅಂತ ಗೋಳಾಡಿದ್ದಾರೆ. ಅವರೇನ್ ಮಾತಾಡಿದ್ದಾರೆ ಅನ್ನೋದನ್ನ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಶಾರ್ಟ್ ಆಗಿ ಹೇಳ್ತೀನಿ. ನಿನ್ನ ಹೆಂಡತಿಯ ಬಗ್ಗೆ ಜನ ಬೇಡದ ಮಾತಾಡ್ತಾ ಇದ್ದಾರೆ ಅಂತ ಓಪನ್ ಆಗಿ ಕೇಳಿದ್ದೆ. ಅವಳು ಎಲ್ಲೆಲ್ಲಿ ಹೋಗ್ತಾಳೆ, ಇದು ಹೌದಾ, ಈ ಬಗ್ಗೆ ನಿನ್ಗೇನಾದ್ರೂ ಗೊತ್ತಿದೆಯಾ ಅಂತ ಚಿಕ್ಕಮ್ಮ ವನಜ ಅವರು ಬಾಲಕೃಷ್ಣ ಹತ್ರ ಕೇಳಿದ್ರಂತೆ. ಆಗ ನನ್ಗೇನೂ ಗೊತ್ತಿಲ್ಲ, ಯಾರ ಜೊತೆ ಹೋಗ್ತಾಳೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಂತೆ ಬಾಲಕೃಷ್ಣ. ನಾನು ಬಂದು pratima ಅತ್ತೆ ಮಾವನಿಗೂ ಹೇಳಿದ್ದೆ. ಇಲ್ಲಪ್ಪ, ನನ್ನ ಸೊಸೆ ಹಾಗಲ್ಲ, ಯಾರು ಹೇಳಿದ್ದು ನಿನಗೆ ಅಂತ ನನಗೆ ಕೇಳಿದ್ರು. ಸೊಸೆ ಮೇಲೆ ಇವರಿಗೆ ಎಷ್ಟು ನಂಬಿಕೆ ಅಂದರೆ ಅವರು ಒಪ್ಪೋಕೆ ರೆಡಿನೇ ಇರಲಿಲ್ಲ. ಇಲ್ಲ ಅಕ್ಕ, ಅವರೆಲ್ಲ ಮಾತಾಡ್ತಾ ಇದ್ದಾರೆ, ನನ್ನ ಕಿವಿಗೆ ಹಾಕ್ತಾ ಇದ್ದಾರೆ ಅಂತ ವನಜ ಅವರು ಬಂದು ಹೇಳಿದ್ರಂತೆ. ಅವಳು ರಾತ್ರಿಗೆ ಮೇಕಪ್ಗೆ ಹೋಗ್ತಾಳೆ, ಅವಳೇನು ಮಾಡ್ತಾಳೆ ಗೊತ್ತಿಲ್ಲ, ಹೀಗೆ ಹಾಗೆ ಅಂತ ಕೇಳಿ ಕೇಳಿ ಸಾಕಾಗಿ ಒಂದು ದಿನ ಮಗ ಬಾಲಕೃಷ್ಣ ಹತ್ರ ಡೈರೆಕ್ಟ್ ಕೇಳಿದೆ. ಬಾಲಕೃಷ್ಣ ಬಾಯಿ ಬಿಡಲಿಲ್ಲ. ಯಾರು ನಿನಗೆ ಹೇಳಿದ್ದು, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ನಂತೆ. ಕಂಪ್ಲೇಂಟ್ ಕೂಡ ಮಾಡ್ದ. ಆ ದಿನನೇ ನನ್ನ ಹತ್ರ ಎಲ್ಲ ಹೇಳಿದ್ದಿದ್ರೆ ಎಲ್ಲ ಸರಿ ಹೋಗ್ತಾ ಇತ್ತು ಅಂತ ಚಿಕ್ಕಮ್ಮ ವನಜ ಅವರು ಹೇಳಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ನಾನು ನೋಡ್ದಾಗ್ಲೆಲ್ಲ ಬಾಲಕೃಷ್ಣನಿಗೆ pratima ಚೆನ್ನಾಗಿ ನೋಡ್ಕೊಳ್ತಿದ್ಲು. ನನ್ನ ಕಣ್ಣೆದುರಲ್ಲೇ ಆಸ್ಪತ್ರೆಯಲ್ಲೇ ಚೆನ್ನಾಗಿ ನೋಡಿಕೊಂಡಿದ್ಲು. ಅವಳು ನಾಟಕ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ. ಮುಖ ಒರೆಸ್ತಾ ಇದ್ಲು, ಮುತ್ತು ಕೊಡ್ತಾ ಇದ್ಲು, ಹಾಗೆ ಮಾಡ್ತಾ ಇದ್ಲು. ನಾವು ಬಾಲಕೃಷ್ಣನನ್ನ ಫಸ್ಟ್ ಕಾರ್ಕಳದಲ್ಲಿರುವ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಆದರೆ ಅಲ್ಲಿ ನಮಗೆ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದರು. ಅಲ್ಲಿಂದ ನಾವು ಮಣಿಪಾಲ್ ಆಸ್ಪತ್ರೆಗೆ ಬಂದ್ವಿ. ರಾತ್ರಿ ಅಲ್ಲಿದ್ವಿ. ಬೆಳಗ್ಗೆ ಡಾಕ್ಟರ್ಸ್ ನಿಮ್ಮ ಕಾಯಿಲೆಗೆ ಇಲ್ಲಿ ಮದ್ದಿಲ್ಲ, 3 ಲಕ್ಷ ರೂಪಾಯಿ ಆಗುತ್ತೆ ಒಂದು ದಿವಸಕ್ಕೆ, ಒಂದು ಇಂಜೆಕ್ಷನ್ಗೆ 3 ಲಕ್ಷ ಆಗುತ್ತೆ, 5 ಇಂಜೆಕ್ಷನ್ ಬೇಕಾಗುತ್ತೆ, 9 ಲಕ್ಷ ರೂಪಾಯಿ ಆಗಬಹುದು, ಮತ್ತೆ ಖರ್ಚು ಕೂಡ ಜಾಸ್ತಿ ಆಗಬಹುದು, ಎಲ್ಲಿಂದ ಮಾಡ್ತಾರೆ ಅಂತ ಕೇಳಿದ್ರು. ಅದಕ್ಕೆ ನಮಗೆ ವೆನ್ಲಾಕ್ಗೆ ಹೋಗಿ ಅಲ್ಲಿ ಎಲ್ಲ ಫ್ರೀ ಮೆಡಿಸಿನ್ ಸಿಗುತ್ತೆ ಅಂತ ಹೇಳಿದ್ರು. ಮಣಿಪಾಲ್ನಲ್ಲಿ ನಮಗೆ 25,000 ರೂಪಾಯಿ ಬಿಲ್ ಆಗಿತ್ತು. ಬಿಲ್ ಕಟ್ಟಿದ ನಂತರ ನಾವು ವೆನ್ಲಾಕ್ಗೆ ಹೋದ್ವಿ. ಅಲ್ಲಿ ನನಗೆ ಏನು ಹೇಳಿದ್ರು ಅಂದರೆ, ಇಲ್ಲಿ ಅಷ್ಟು ಕ್ವಾಲಿಟಿ ಮದ್ದಿಲ್ಲ, ನೀವೊಂದು ಕೆಲಸ ಮಾಡಿ, ನೀವು ಬೆಂಗಳೂರಿಗೆ ಕರ್ಕೊಂಡು ಹೋಗಿ ನಿಮ್ಹಾನ್ಸ್ಗೆ ಅಂತ ಹೇಳಿದರು. ಬೆಂಗಳೂರಲ್ಲಿ ನನ್ನ ಮಗಳಿದ್ದಾಳೆ. ಭಾನುವಾರ ರಾತ್ರಿ 2 ಗಂಟೆಗೆ ನಾವು ರೀಚ್ ಆದ್ವಿ. ನಿಮ್ಹಾನ್ಸ್ನಲ್ಲಿ ನಾವು 2 ದಿವಸ ಇದ್ವಿ. ಆಮೇಲೆ ಅಲ್ಲಿ ಡಾಕ್ಟರ್ಸ್ ನಮಗೆ ಇಲ್ಲಿ ಟ್ರೀಟ್ಮೆಂಟ್ ಆಗಲ್ಲ, ನೀವು ವಿಕ್ಟೋರಿಯಾಗೆ ಹೋಗಿ ಅಂತ ಹೇಳಿದರು. ಅಲ್ಲಿ ನಿಮಗೆ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಹೇಳಿದರು. ಮತ್ತೆ ನಾವು ಬಾಲಕೃಷ್ಣನನ್ನ ಕರ್ಕೊಂಡು ವಿಕ್ಟೋರಿಯಾಗೆ ಹೋದ್ವಿ. ಅಲ್ಲಿ ಟ್ರೀಟ್ಮೆಂಟ್ ಆಯಿತು. ಅಲ್ಲಿ 2 ವಾರ ಇದ್ವಿ. ಅಲ್ಲಿ ಬ್ಲಡ್ ಕೊಡ್ತಾನೆ ಇದ್ರು, ಚೆನ್ನಾಗಿದ್ದ. ನಮಗೆ ನಾಟಿ ಮದ್ದು ಮಾಡಿಸಿ ಅಂತಾನೂ ಹೇಳಿದ್ರು. ಟ್ರೀಟ್ಮೆಂಟ್ ಆಗೋವರೆಗೂ ವನಜ ಅವರು ಬಾಲಕೃಷ್ಣ ಜೊತೆನೇ ಇದ್ರಂತೆ. ಹೀಗೆ pratima ಬಾಲಕೃಷ್ಣರನ್ನ ಹಾಸ್ಪಿಟಲ್ನಲ್ಲಿ ಯಾವ ರೀತಿ ನೋಡ್ಕೊಳ್ತಾ ಇದ್ರು ಅಂತ ವನಜ ಅವರು ಹೇಳಿದ್ದಾರೆ.
ಆದರೆ pratima ಹೀಗೆ ಮಾಡಿದ್ದಾಳೆ ಅಂತ ಒಂಚೂರು ನನಗೆ ಗೊತ್ತಾಗ್ಲಿಲ್ಲ. ಅವಳು ಹೊರಗಡೆ ಹೋದ್ರೆ ಬರ್ತಾನೆ ಇರಲಿಲ್ಲ, ಯಾವಾಗಲೂ ಫೋನ್ನಲ್ಲಿ ಇರ್ತಾ ಇದ್ಲು. ನನಗೊಬ್ಬಳಿಗೆ ಇರೋಕೆ ಭಯ, ಅದಕ್ಕೆ ಫೋನ್ ಮಾಡಿ ಕರಿತಾ ಇದ್ದೆ. ಆವಾಗ ನಾನು ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ಲು. ಆಗ ಬಾಲಕೃಷ್ಣ pratima ಗೆ ಫೋನ್ ಮಾಡಿ ಅವಳು ಎಲ್ಲಿ ಹೋದ್ಲು ಅಂತ ಕೇಳ್ತಾನೆ ಇರ್ತಿದ್ದ. ಅವಳು ಯಾರ ಜೊತೆ ಮಾತಾಡ್ತಾ ಇದ್ಲು ಅಂತ ನನಗೆ ಗೊತ್ತಿಲ್ಲ ಅಂತ ಚಿಕ್ಕಮ್ಮ ವನಜ pratima ಬಗ್ಗೆ ಹೇಳಿದ್ದಾರೆ. ಒಟ್ನಲ್ಲಿ ಇಡೀ ಊರಿನ ಜನ ಬಂದು ಹೇಳುವಾಗ ಒಂದೇ ಒಂದ್ಸಲ ಬಾಲಕೃಷ್ಣ ಅಪ್ಪ ಅಮ್ಮನ ಹತ್ರ ಬಂದು pratima ಹೀಗೆ ಮಾಡ್ತಾ ಇದ್ದಾಳೆ ಅಂದಿದ್ರೆ ಬಾಲಕೃಷ್ಣ ಇವತ್ತು ಜೀವಂತ ಉಳಿತಿದ್ರು ಅನ್ಸುತ್ತೆ. ಯಾರಿಗೂ ಹೇಳ್ದೆ, ಯಾರಾದರೂ ಕೇಳಿದ್ರೆ ಇಲ್ಲ ನನ್ನ ಹೆಂಡತಿ ತುಂಬ ಒಳ್ಳೆಯವಳು ಅಂತ ಹೇಳಿ ಹೇಳಿ ಹೆಂಡತಿ ಪರವಾಗಿ ಮಾತಾಡಿ ಎಲ್ಲ ವಿಷಯ ಮುಚ್ಚಿ ಹಾಕಿದ್ರು. ಇವರ ಜೀವ ಹೋಗೋಕೆ ಇದೂ ಒಂದು ಕಾರಣ. ವಯಸ್ಸಾದ ತಂದೆ ತಾಯಿಗೆ ಹೇಳಿದ್ದಿದ್ರೆ pratima ಗೆ ಏನಾದ್ರೊಂದು ಸಲಹೆ ನೀಡ್ತಿದ್ರು. ಆದರೆ ಬಾಲಕೃಷ್ಣ ತನ್ನ ಹೆಂಡತಿಯನ್ನ ಎಷ್ಟು ನಂಬಿದ್ದ ಅಂದರೆ ಯಾರ ಮಾತೂ ಕೇಳ್ತಾ ಇರಲಿಲ್ಲ. ಇದೇ ಅವರಿಗೆ ಮುಳುವಾಗಿದ್ದು ಅಂತ ಬಾಲಕೃಷ್ಣ ಚಿಕ್ಕಮ್ಮ ವನಜಾ ಅವರು ಹೇಳಿದ್ದಾರೆ. ಹೀಗೆ ಪಾಪ ಮನೆ ಮಗನನ್ನ ಕಳ್ಕೊಂಡಿರೋ ಬಾಲಕೃಷ್ಣ ಕುಟುಂಬ ಗೋಳಾಡ್ತಿದೆ. ಪುತ್ರ ಶೋಕಂ ನಿರಂತರಂ ಅನ್ನೋ ಹಾಗೆ ಇವರ ಬದುಕಿನುದ್ದಕ್ಕೂ ಈ ನೋವು ಇವರನ್ನ ಕಾಡುತ್ತೆ. ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಆಗ ಇವರ ನೋವು ಸ್ವಲ್ಪ ಆದರೂ ಕಡಿಮೆ ಆಗಬಹುದೇನೋ.